sundarakaanda ವು ವಾಲ್ಮೀಕಿ ರಾಮಾಯಣದಲ್ಲಿ ಅತ್ಯಂತ ಮುಖ್ಯವಾದ ಒಂದು ಅಧ್ಯಾಯವಾಗಿದೆ. ಇದು ಸೀತಾದೇವಿಯ ಅಪಹರಣದ ಘಟನೆಯನ್ನು ಕೇಂದ್ರ ಬಿಂದುವಾಗಿಟ್ಟುಕೊಳ್ಳುತ್ತದೆ ಮತ್ತು ರಾಮನ ಪರ್ಯಾಯದ ಪ್ರಯಾಣವನ್ನು ವರ್ಣಿಸುತ್ತದೆ. sundarakaanda ದಲ್ಲಿ ಹನುಮಂತನು ಲಂಕಾಪುರಿಗೆ ಹೋಗಿ ಸೀತಾಮಾತೆಯನ್ನು ಕಾಣಲು ತನ್ನ ಪರಾಕ್ರಮವನ್ನು ತೋರಿಸುತ್ತಾನೆ. ಅವನ ಮಾತು ಮತ್ತು ಅನೇಕ ಕಾರ್ಯಗಳು ಸೀತೆಗೆ ರಾಮನ ಸಂದೇಶವನ್ನು ತಲುಪಿಸುತ್ತದೆ. ಹನುಮಂತನ ಪರಾಕ್ರಮ, ವಿವೇಕ ಮತ್ತು ಭಕ್ತಿಯ ಭಾವನೆಗಳನ್ನು ಲೇಖಕರಾದ ಎನ್.ವಿ.ಅನಂತರಾಮಯ್ಯ ಅವರು sundarakaanda ದಲ್ಲಿ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಹನುಮಂತನ ಧೈರ್ಯ ಹಾಗೂ ನಿಷ್ಠೆ ಯುವಜನಾಂಗಕ್ಕೆ ಇಂದಿಗೂ ಪ್ರೇರಣೆ ನೀಡುವಂತಹದ್ದು ಎಂದು sundarakaanda ದಲ್ಲಿ ವರ್ಣಿಸಲಾಗಿದೆ. ಹನುಮಂತನ ಅದ್ಭುತ ಕ್ರಿಯಾಶೀಲತೆ ಮತ್ತು ಸ್ವಾಮಿ ಭಕ್ತಿಯ ವರ್ಣನೆ ಈ ಕೃತಿಯಲ್ಲಿ ವಿವರಿಸಲ್ಪಟ್ಟಿದೆ. ಸೀತಾದೇವಿಯ ಅಂತರಂಗ ಹಾಗೂ ಬಹಿರಂಗ ಸಂಘಟನೆಯ ವಿವರಣೆಗಳು sundarakaanda ದ ಹಲವು ವಿಶೇಷಗಳಲ್ಲಿ ಒಂದು. ಶ್ರೀರಾಮ ಹಾಗೂ ಸೀತಾದೇವಿಯ ಅದ್ವಿತೀಯವಾದ ಪ್ರೇಮಕಥೆ ಈ ಕೃತಿಯ ಮೂಲಕ ಜನರ ಹೃದಯವನ್ನು ಮುಟ್ಟುವುದೆಂದು ಎನ್.ವಿ.ಅನಂತರಾಮಯ್ಯ ಅವರು ಈ ಮೂಲಕ ತಿಳಿಸಿದ್ದಾರೆ. sundarakaanda ದ ಪ್ರಮುಖ ಅಂಗವಾದ ಲಂಕಾದಹನ ಹಲವು ತತ್ವಗಳನ್ನು ನಿರೂಪಿಸುತ್ತದೆ. ಧರ್ಮ ಮತ್ತು ಅಧರ್ಮ, ಧೈರ್ಯ ಮತ್ತು ನಿರ್ಭಯತೆ, ಸತ್ಯ ಮತ್ತು ನ್ಯಾಯ, ಸಾಮಾಜಿಕ ಹಿತ, ದೈವಿ ಪ್ರೇಮ ಹಾಗೂ ಶಕ್ತಿ ಪ್ರದರ್ಶನ ಈ ಎಲ್ಲ ತತ್ವಗಳು ಕಾಲಾತೀತವಾಗಿರುವುದು sundarakaanda ದ ಮತ್ತೊಂದು ವೈಶಿಷ್ಟ್ಯ. sundarakaanda ದಿಂದ ಧಾರ್ಮಿಕ ಬೆಳವಣಿಗೆ, ಮಾನಸಿಕ ಶಾಂತಿ, ಜೀವನ ಸುಧಾರಣೆ, ಆದರ್ಶ ಪರಿಪಾಲನೆ ಹಾಗೂ ಸಾಹಿತ್ಯ ಬೆಳವಣಿಗೆ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅಂದವಾದ ಮುದ್ರಣದಿಂದ ಈ ಅಪರೂಪದ ಕೃತಿ ನಮ್ಮೆಲ್ಲರ ಕೈ ಸೇರಲು ಕಾರಣ ಬೆಂಗಳೂರಿನ prakruti prakashana. 244 ಪುಟಗಳನ್ನು ಹೊಂದಿರುವ ಇದರ ಬೆಲೆ 250 ರೂಪಾಯಿಗಳು.